ನಮಸ್ಕಾರ ಸ್ನೇಹಿತರೆ, ಗಿಲ್ ಬದಲಿಗೆ ಗಂಭೀರ್ ಕರೆತಂದರು ನೋಡಿ ಟೀಮ್ ಇಂಡಿಯಾಗೆ ಹೊಸ ನಾಯಕನನ್ನು. ಇನ್ನು ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ ಟೆಸ್ಟ್ ಪಂದ್ಯ ಮುಕ್ತಾಯವಾಗಿದ್ದು, ಭಾರತ ಈ ಒಂದು ಪಂದ್ಯ ಸೋತು ಒಂದು ಜೀರೋ ಇಂದ ಹಿನ್ನಡೆ ಅನುಭವಿಸಿದೆ. ಈ ಬಳಿಕ ಭಾರತ ತಂಡದಲ್ಲಿ ಒಬ್ಬ ಸ್ಟಾರ್ ಆಟಗಾರ ಕೂಡ ಇಂಜುರಿಯಿಂದ ಹೊರನಡೆದರು. ಬಟ್ ಹೀಗಾಗಿ ಅವರ ಒಂದು ಜಾಗಕ್ಕೆ ಈಗ ಗಂಭೀರ್ ಅವರು ಹೊಸ ನಾಯಕನನ್ನ ಟೀಮ್ ಇಂಡಿಯಾಗೆ ಕರೆತಂದಿದ್ದಾರೆ. ಹಾಗಾದರೆ ಗಂಭೀರ್ ಟೀಮ್ ಇಂಡಿಯಾಗೆ ಕರೆತಂದಿರುವ ಹೊಸ ನಾಯಕ ಯಾರು ಎಂಬುದರ ಕುರಿತಾದ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕನ್ನು ಮಾಡಿ. ಇನ್ನು ಮೊದಲನೆಯ ಟೆಸ್ಟ್ ಪಂದ್ಯದಲ್ಲಿ ಬ್ಯಾಟಿಂಗ್ ಮಾಡುವ ವೇಳೆ ಟೀಮ್ ಇಂಡಿಯಾದ ಸ್ಟಾರ್ ಕ್ಯಾಪ್ಟನ್ Shubman Gill ಅವರಿಗೆ ನೆಕ್ ಇಂಜುರಿ ಆಗಿತ್ತು. ಹೀಗಾಗಿ ಮೈದಾನದಿಂದ ಹೊರನಡೆದು ಗಿಲ್ ಅವರು ಪಂದ್ಯದ ಮಧ್ಯೆಯೇ ನಾಯಕತ್ವವನ್ನು ಕೂಡ ಕಳೆದುಕೊಂಡರು. ಹೀಗಾಗಿ ಅವರ ಬದಲಿ ನಾಯಕನಾಗಿ, ಅಂದರೆ ಸ್ಟ್ಯಾಂಡ್ ಬೈ ನಾಯಕನಾಗಿ ಟೀಮ್ ಇಂಡಿಯಾಗೆ ರಿಷಬ್ ಪಂತ್ ಅವರು ತಮ್ಮ ಪಾತ್ರವನ್ನು ವಹಿಸಿಕೊಂಡಿದ್ದರು. ಅಂದರೆ ನಾಯಕನಾಗಿ ಗಿಲ್ ಬದಲಿಗೆ ರಿಷಬ್ ಪಂತ್ ತಂಡದಲ್ಲಿ ಕಾಣಿಸಿಕೊಂಡಿದ್ದರು. ಈ ಬಳಿಕ ಈಗ ಗಿಲ್ ಅವರು ಕೂಡ ಸದ್ಯಕ್ಕೆ ಬರುತ್ತಿರುವ ವರದಿಗಳ ಪ್ರಕಾರ ಗಿಲ್ ಅವರು ಎರಡನೇ ಟೆಸ್ಟ್ ಪಂದ್ಯಕ್ಕೂ ಕೂಡ ಅಲಭ್ಯರಾಗಿದ್ದಾರೆ. ಹೀಗಾಗಿ ಅವರ ಒಂದು ಸ್ಥಾನಕ್ಕಾಗಿ ಇಬ್ಬರ ನಡುವೆ ಭಾರಿ ಪೈಪೋಟಿ ಅಂತೂ ಎದುರಾಗಿದೆ. ಇನ್ನು ಯಾರಪ್ಪ ಅಂತಂದರೆ ಮೊದಲದಾಗಿ ಸಾಯಿ ಸುದರ್ಶನ್. ಸಾಯಿ ಸುದರ್ಶನ್ ನಂಬರ್ ತ್ರೀಯಲ್ಲಿ ಅದ್ಭುತ ಇನ್ನಿಂಗ್ಸ್ ಅನ್ನ ಟೀಮ್ ಇಂಡಿಯಾ ಪರ ಕೂಡ ಆಡಿದರು. ಹೀಗಾಗಿ ಇವರ ಮತ್ತು ಕನ್ನಡಿಗ ಪಡಿಕ್ಕಲ್ ಮಧ್ಯೆ ಕೂಡ ದೊಡ್ಡ ಪೈಪೋಟಿ ಎದುರಾಗಲಿದೆ. ಬಟ್ ಹಾಗಾದರೆ ಟೀಮ್ ಇಂಡಿಯಾಗೆ ಯಾರಾಗ್ತಾರೆ ನಾಯಕ ಅಂತ ಕೇಳ್ತಾ ಹೋಯಿತು ಅಂದರೆ ಸದ್ಯಕ್ಕೆ ಉಪನಾಯಕ ಇರುವ ನಮ್ಮ ರಿಷಬ್ ಪಂತ್ ಅವರೇ ನಾಯಕನಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ಗಿಲ್ ಸದ್ಯಕ್ಕೆ ರೂಲ್ಡ್ ಔಟ್ ಆಗಿ ಈ ಒಂದು ಸೀರೀಸ್ನಿಂದ ರೆಸ್ಟ್ ಅನ್ನ ಪಡೆದುಕೊಂಡ್ರೆ, ಈ ಕಡೆ ರಿಷಬ್ ಪಂತ್ ಅವರು ಟೀಮ್ ಇಂಡಿಯಾಗೆ ಮತ್ತೊಮ್ಮೆ ನಾಯಕನಾಗಿ ಎರಡನೇ ಟೆಸ್ಟ್ ಪಂದ್ಯವನ್ನ ಆಡ್ತಾ ಇದ್ದಾರೆ. ಅಂದರೆ ಈ ಒಂದು ಟೆಸ್ಟ್ ಪಂದ್ಯ ಇದೇ ನವೆಂಬರ್ ಇಪ್ಪತ್ತ ಒಂದರಿಂದ ಅಸ್ಸಾಂನ ಗುವಾಹಟಿಯ ಬರ್ಸಾಪುರ್ ಸ್ಟೇಡಿಯಂನಲ್ಲಿ ಆರಂಭವಾಗಲಿದೆ. ಹೀಗಾಗಿ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನ ಗೆದ್ದು ಡ್ರಾ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಬಟ್ ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವ ವರದಿಗಳ ಪ್ರಕಾರ ಗಿಲ್ ಅವರು ಈ ಒಂದು ಸರಣಿಯಿಂದನೇ ರೂಲ್ಡ್ ಔಟ್ ಆಗಿದ್ದಾರೆ. ಬಟ್ ಅವರ ಜಾಗಕ್ಕೆ ಇಲ್ಲಿ ಗಂಭೀರ್ ಅವರು ಸಾಯಿ ಸುದರ್ಶನ್ ಮತ್ತು ದೇವದತ್ ಪಡಿಕಲ್ ಅವರನ್ನ ಕಣಕ್ಕೆ ಇಳಿಸುವ ಸಾಧ್ಯತೆ ಇದೆ. ಇಲ್ಲಾಂದ್ರೆ ನಮ್ಮ ತಂಡಕ್ಕೆ ನೇರವಾಗಿ ಇಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಕೂಡ ಒಂದು ಒಳ್ಳೆಯ ಆಪ್ಷನ್ ಇದೆ. ಅಂದ್ರೆ ಇಲ್ಲಿ ನಂಬರ್ ತ್ರೀ ವಾಷಿಂಗ್ಟನ್ ಸುಂದರ್ ಬಂದು ಫಿನಿಶರ್ ಆರ್ಡರ್ನಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಇದು ಏನಪ್ಪಾ ಅಂದರೆ ಟೀಮ್ ಇಂಡಿಯಾದ ಒಂದು ದೊಡ್ಡ ಭಾರಿ ಬದಲಾವಣೆ ಸೆಕೆಂಡ್ ಟೆಸ್ಟ್ ಪಂದ್ಯಕ್ಕೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಈ ಒಂದು ರಿಪೋರ್ಟ್ ಪ್ರಕಾರ ಗಿಲ್ ರೂಲ್ಡ್ ಔಟ್. ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ. Thank you.